ಬೃಹತ್ ರೋಡ್ ಶೋ ಶಂಭು ಕಲ್ಲೋಳಿಕರ್ ಅವರಿಂದ ಶಕ್ತಿ ಪ್ರದರ್ಶನ. ಹೌದು, ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ಶುಕ್ರವಾರ ನಾಮಪತ್ರ ಸಲ್ಲಿಕೆಗೂ ಮುನ್ನ ನಗರದ ಬೃಹತ್ ರೋಡ್ ಶೋ ನಡೆಸಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ಸುಮಾರು 3000ಕ್ಕೂ ಹೆಚ್ಚಿನ ಮತದಾರರು ಸೇರಿ ಅವರ ತೋಟದ ಮನೆಯಿಂದ ರ್ಯಾಲಿ ಮೂಲಕ ಚಿಕ್ಕೋಡಿ ಬಸವೇಶ್ವರ ವೃತ್ತದವರೆಗೆ ತಲುಪಿತ್ತು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ವಿವಿಧೆಡೆಯಿಂದ ಅಪಾರ ಸಂಖ್ಯೆಯಲ್ಲಿ ಬಂದಿದ್ದ ಕಾರ್ಯಕರ್ತರು ಹರ ಹರ ಶಂಭು, ಗರಗರ ಶಂಭು ಎಂದು ಜೈಕಾರಗಳನ್ನು ಕೂಗಿದರು. ಜಾನಪದ ಕಲಾ ತಂಡಗಳ ಪ್ರದರ್ಶನ ಮನಸೆಳೆಯಿತು. ಈ ಸಂದರ್ಭದಲ್ಲಿ ಈರಗೌಡ ಪಾಟೀಲ್, ಡಾಕ್ಟರ್ ಗೋಪಾಲ್ ಪೂಜಾರಿ ಕಂಕನವಾಡಿ, ಧೂಳಗೌಡರ್ ಪಾಟೀಲ್, ರಫೀಕ್ ಚಾಚಾ, ಬಂಡಿಗೇರ್ ವಕೀಲ್, ಕಿರಣ್ ಕಲ್ಲೋಳಿಕರ್, ಕುಂದುಕಜ್ಜ, ಸುಭಾಷ್ ಕೋಟಿವಾಲೆ, ಮಲ್ಲಪ್ಪ ಸೋಲಗಾರ್, ಸಂದೇಶ್ ಪೂಜಾರಿ, ಗೋಡಿ ಪ್ರಕಾಶ್ ನಾಯ್ಕ್, ಹಿಟ್ಲರ್ ಮಳಗಿ, ಅಪ್ಪಾಸಾಹೇಬ್ ಬ್ಯಾಳಿ, ಬಸವರಾಜ್ ಕಡಕಬಾವಿ, ಬಸು ಕಿಚಡಿ, ವೀರೇಂದ್ರ ಚೌಗ್ಲಾ, ಗುಲಾಬ್ ಜಮಾದಾರ್, ಡಾಕ್ಟರ್ ಕಪ್ಳೆ, ಯಲ್ಲಪ್ಪ ಚಿಂಚಣಿ ಮತ್ತಿತರರು ಉಪಸ್ಥಿತರಿದ್ದರು. ಶಂಭು ಕಲ್ಲೋಳಿಕರ್ ಏಪ್ರಿಲ್ 12ರಂದು ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸಿದ್ರು. ಈಗ ರೋಡ್ ಶೋ ನಡೆಸಿ ಮತ್ತೊಮ್ಮೆ ಉಮೇದುವಾರಿಕೆ ಸಲ್ಲಿಸಿದ್ರು. ವರದಿ Vittal Bhajantri, UK first news, Raibag.
ಸಾರ್ವಜನಿಕರ ಬೆಂಬಲ ತುಂಬ ಅಪಾರವಾಗಿದೆ. ಇದು ಸಾರ್ವಜನಿಕರೇ ಎಲ್ಲರೂ ಡಿಸೈಡ್ ಮಾಡಿ ನಾನು ಇಲೆಕ್ಷನ್ಗೆ ನಿಲ್ಸ್ಯಾರ. ಅವರ ಪ್ರೀತಿ, ವಿಶ್ವಾಸ, ನಂಬಿಕೆ ನನ್ನ ಮೇಲೆ ಇಟ್ಟಾರ ಮತ್ತು ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಒಂದು ವೇಳೆ ಸರ್, ಇವತ್ತು ನೀವು ನಾಮಿನೇಷನ್ ಮಾಡಿದರೆ ಒತ್ತಡ ಹೇರಿದ್ರೆ ಹಿಂದಕ್ಕೆ ತಗೋತಾರೆ, ನಿಮ್ಗೆ ಕೆಳಗೆ ಬರೋಯ್ತು.
ಅಲ್ಲ, ನನ್ನ ಮೇಲೆ ಒತ್ತಡ ಯಾರು ಹೇರೋರು? ನಾನು ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ 17,50,000 ಪ್ರಬುದ್ಧ ಮತದಾರರು, ಪ್ರಜ್ಞಾವಂತ ಮತದಾರರ ಪ್ರತಿನಿಧಿಯಾಗಿ ನಾನು ಈ ಚುನಾವಣೆ ಕಣಕ್ಕಿಳಿದಿದ್ದೀನಿ. ಇಲ್ಲಿ ಯಾರೋ ರಾಷ್ಟ್ರೀಯ ಪಕ್ಷಗಳು ಇಲ್ಲಾಂದ್ರೆ ಪ್ರಾದೇಶಿಕ ಪಕ್ಷಗಳು ನಮ್ಮ ಮೇಲೆ ಒತ್ತಡ ಹೇರಿ ನಮ್ಮ ನಾಮಿನೇಷನನ್ನು ಹಿಂತೆಗೆದುಕೊಳ್ಳುವ ಯಾವುದೇ ಒಂದು ಪರಿಸ್ಥಿತಿ ಇಲ್ಲ ಅನ್ನೋದನ್ನು ನಾನು ನಿಮಗೆ ಹೇಳಬಯಸ್ತೀನಿ.
ಶಂಭು ಕಲ್ಲೋಳಿಕರ್ ಅವರ ಎಂಟ್ರಿ ರಾಷ್ಟ್ರೀಯ ಪಕ್ಷಗಳ ನಿದ್ದೆಗೆಡಿಸಿತಂತ ಜನ ಮಾತಾಡತ್ತಾರ ಸರ್, ಇದ್ರ ಕುರಿತಾಗಿ ಹೇಳೋದಾದ್ರೆ ಏನು?
ಅದು ನಿಜ ಅಂತ ಎಲ್ಲರೂ ಒಪ್ಕೊಳ್ಬೇಕಾದ ಒಂದು ವಿಷಯ ರೀ. ಯಾಕಂದ್ರೆ ರಾಷ್ಟ್ರೀಯ ಪಕ್ಷಗಳು ಈ ಚಿಕ್ಕೋಡಿ ಕ್ಷೇತ್ರದ, ಈ ಲೋಕಸಭಾ ಕ್ಷೇತ್ರದ ಈ ಪ್ರದೇಶದಲ್ಲಿ ಯಾವುದೇ ಒಂದು ಕಾರ್ಯವನ್ನು ಮಾಡಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಿವೆ ಮತ್ತು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ನಡೆದಿಲ್ಲ. ನಡಿಬೇಕಾದ ಕಾರ್ಯಗಳು ಸಹ ನಡೆದಿಲ್ಲ ಅನ್ನೋದೇ ತುಂಬ ವಿಷಾದಕರವಾದ ವಿಷಯ. ನೀವು ನೋಡಿದರೆ ಇಲ್ಲಿ 40 ಪರ್ಸೆಂಟ್ ಏನು ಯುವಕರಿದಾರ ಅವರಿಗೆ ಉದ್ಯೋಗ ಅವಕಾಶಗಳು ಇಲ್ಲ. ಚಿಕ್ಕೋಡಿ ಯಾವಾಗಲೂ ಇದು ಡಿಸ್ಟ್ರಿಕ್ಟ್ ಆಗಬೇಕಾಗಿತ್ತು. ಇದು 15-20 ವರ್ಷ JH Patel ಸಾಹೇಬ್ರಿದ್ದಾಗ, ಮುಖ್ಯಮಂತ್ರಿ ಆಗಿದ್ದಾಗ ಈ ಚಿಕ್ಕೋಡಿ ಏನಿದೆ 3-4 ತಾಲೂಕಾ ಕೂಡಿ ಒಂದು ಡಿಸ್ಟಿಕ್ ಮಾಡಬೇಕು ಅಂತ ಹೇಳಿ ಅನೌನ್ಸ್ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಆಯಿತು. ಇದು ಕೆಲವು ರಾಜಕಾರಣಿಗಳ ಕುತಂತ್ರದಿಂದ ಮತ್ತು ಇದು ಒಂದು ಕುಟುಂಬದ ಆಧಿಪತ್ಯದಿಂದ ದೂರ ಆಗುತ್ತೆ ಅನ್ನುವ ಕಾರಣದಿಂದ ಈ ಚಿಕ್ಕೋಡಿಯನ್ನು ಒಂದು ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡೋಕ್ಕಾಗಿಲ್ಲ. ಇದು ಕೆಲವೊಬ್ಬರ ಹಿತಾಸಕ್ತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಮತ್ತು 17,50,000 ಜನರ ಏನು ಆಶೋತ್ತರಗಳು ಅದಾವಲ್ಲ ಅದ್ರ ಮೇಲೆ ಮಣ್ಣು ಎರಚುವ ಕೆಲಸ ನಡೆದಿದೆ. ಮತ್ತು ಅದನ್ನು ನಾವು ಜನರ ಮುಂದುಗಡೆ ತಗೊಂಡು ಹೋಗಿ ಇದು ನಮ್ಮ ಒಂದು ಎಲೆಕ್ಷನ್ದ ಒಂದು ಫ್ಲ್ಯಾಂಕ್ ಆಗಿ ಇದನ್ನು ನಾನು ತೊಗೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಮತ್ತು ಇಲ್ಲಿ ಯಾವುದೇ ಒಂದು ಕೇಂದ್ರ ಸರ್ಕಾರ ಇಲ್ಲ ರಾಜ್ಯ ಸರ್ಕಾರದ ಯಾವುದೇ ಒಂದು ಉದ್ಯೋಗ ಬಂದಿಲ್ಲ. ಇಷ್ಟು ಏರಿಯಾ ಇದೆ ಮತ್ತು ಇಲ್ಲಿ ಇಂಡಸ್ಟ್ರಿಗೆ ಇಷ್ಟು ಪೊಟೆನ್ಷಿಯಲ್ ಇದೆ. ಬಟ್ ಅದ್ರ ಬಗ್ಗೆ ಯಾವುದೇ ಒಂದು ಪ್ಲಾನ್ ಆಫ್ ಆ್ಯಕ್ಷನು ಇಲ್ಲ ನಾವು ರೋಡ್ ಮ್ಯಾಪು ನಾವು ಕಾಣಂಗ ಇಲ್ಲ. ಸೊ ಇದು ನಾವು ಜನರೇ ಇನ್ಮೇಲೆ ನಾವು ಈ ಅಧಿಕಾರವನ್ನು ಕೈಯಲ್ಲಿ ತಗೊಂಡು ನಮ್ಮ ಹಾದಿಯನ್ನು ನಾವೇ ಬರಿಬೇಕಾದಂಥ ಒಂದು ಸ್ಥಿತಿಯಲ್ಲಿದ್ದೀವಿ. ಅದನ್ನು ನಮ್ಮ ಜನ ಇವಾಗ ನನ್ನನ್ನು ಮುನ್ನಡೆ ಮಾಡಿ ಅದನ್ನು ಅವ್ರು ನೆರವೇರಿಸಬೇಕು ಅಂತ ಹೇಳಿ ಡಿಸಿಷನ್ ಮಾಡ್ಕೊಂಡಾರ.
ಇನ್ನು ಕಾಂಗ್ರೆಸ್ ಏನು ಒಂದು ಕಾರ್ಯಕ್ರಮದಲ್ಲಿ ನಿತಿನ್ ಗಡ್ಕರಿ ಅವರು ಏನು ಜಾರಿಗೆ ತಂದಂತ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ನಾವೇ ತಂದಿದ್ದು ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಕಾರ್ಯಕ್ರಮ ಹೇಳಿದಂತ ವಿಷಯ, ಅದಕ್ಕೆ ಏನ್ ಹೇಳ್ತೀರಾ?
ಇದು ಏನು ಅಂದರೆ ಇದು ಜ್ಞಾನದ ಅಭಾವ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಕ್ವಶನ್ ಕೇಳುವಾಗ ಯಾರಿಗೆ ಆ ಡಿಪಾರ್ಟ್ಮೆಂಟ್ ಬಗ್ಗೆ ತಿಳುವಳಿಕೆ ಇದೆ, ನಾಲೆಜ್ ಇದೆ, ಅವ್ರಿಗೆ ಕೇಳಿದರೆ ಸರಿಯಾಗಿ ಉತ್ತರ ಬರುತ್ತೆ. ಇವಾಗ ಅನ್ಫಾರ್ಚುನೇಟ್ಲಿ ದುರದೃಷ್ಟಕರ ಏನಪ್ಪ ಅಂತಂದ್ರೆ ನಿಮ್ಮನ್ನು ಪ್ರತಿನಿಧಿಸುವ ಪ್ರತಿನಿಧಿಗಳನ್ನು ನೀವು ಏನೋ ಹಣದ ಒಂದು ದುರಹಂಕಾರದಿಂದ ಮತ್ತು ನನಗೆ ಡಿಸಿಷನ್ ಮಾಡುವ ಒಂದು ಅಧಿಕಾರ ಇರುತ್ತೈತೆ ಅಂತ ಹೇಳಿ ಒಂದು ಅಧಿಕಾರ ಮದದಿಂದ ನೀವು ಕ್ಯಾಂಡಿಡೇಟ್ಗಳಿಗೆ ಟಿಕೆಟ್ ಕೊಟ್ಟರೆ ಈ ಥರ ರಿಪ್ಲೈ ನಿಮಗೆ ಬರ್ತಾವ. ಇದು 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 ಪ್ರಜಾಪ್ರಭುತ್ವದ ಒಂದು ದುರದೃಷ್ಟನ ಅಂತ ಹೇಳ್ಬೋದು.
ಸರ್, ನಿನ್ನೆಯ ಒಂದು ನಾಮಪತ್ರ ಸಲ್ಲಿಕೆಯಲ್ಲಿ ಈ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಾಗಬೇಕು ಅಥವಾ ಚುನಾವಣಾ ಅಧಿಕಾರಿಗಳಿಗೆ ನೀತಿ ಸಂಹಿತೆ ಉಲ್ಲಂಘನೆ ಆಗಲಿಲ್ಲ. ಇವತ್ತು ತಮ್ಮ ಕಾರ್ಯಕರ್ತರು ಬಂದಾಗ ನೀತಿ ಸಂಹಿತೆ ಉಲ್ಲಂಘನೆ ಈ ಗೇಟದಿಂದ ಆಚೆ ಇಟ್ರು. ಇದಕ್ಕೆ ಏನು ಉತ್ತರ ಕೊಟ್ಟಿರ್ತಾವೆ?
ಇವ ಅಧಿಕಾರ ಇದ್ದವರ ರಾಜ್ಯ ನಡೆಸ್ತಾರೆ ಅನ್ನೋದನ್ನು ಇದು ಸಹ ಓಪನ್ ಆಗಿ ತೋರಿಸ್ತಾ ಇದಾರೆ ಅಷ್ಟೇ. ಆದ್ರೆ ಅಧಿಕಾರ ಯಾರು ಕೊಟ್ಟಾರೋ ಅನ್ನೋದನ್ನು ಮರೆತು ಅದನ್ನು ದುರುಪಯೋಗ ಮಾಡ್ಕೊಂತ ನಿಟ್ಟಿನಲ್ಲಿ ಈಗ ನಡೆದದ. ನಾನು ಜನರಿಗೆ ಹೇಳೋದು, ಇದು ನಿಮ್ಮ ಅಧಿಕಾರ. ಓಟಿನ ಅಧಿಕಾರದಿಂದನೇ ಯಾರಿಗೆ ಏನು ಬರ್ತಾರ, ಮಂತ್ರಿಗಳಾಗಲಿ, MLA, MPಗಳಾಗಲಿ, ಇವರೆಲ್ಲ ನಾವು ಓಟ್ ಕೊಟ್ಟ ಓಟ್ನಿಂದ ಬರ್ತಾರೆ. ನಾವೇ ಪ್ರಜ್ಞಾವಂತರಾಗಿ ನಮ್ಮನ್ನು ಸ್ಪಂದಿಸುವಂಥ ವ್ಯಕ್ತಿಗೆ ನೀವು ಓಟ್ ಹಾಕಿದರೆ ಇಂಥ ಮಾದರಿ ಇಂಥ ಘಟನೆಗಳು ನಡೆಯಂಗಿಲ್ಲ ಅಂತ ನಾ ಹೇಳಕ್ಕೆ ಬಯಸ್ತೀನಿ. ಅದಕ್ಕಾಗಿ ಜನರು ಜಾಗೃತರಾಗಬೇಕು. ಅವರನ್ನು ನಿಜವಾಗಿ ಪ್ರತಿನಿಧಿಸುವಂಥ ವ್ಯಕ್ತಿಗೆ ಓಟ್ ಹಾಕ್ಬೇಕಂತನೇ ನಾನು ಹೇಳ್ತೀನಿ.
ಸರ್, ಈಗಾಗಲೇ ನಿಮ್ಮ ಕಾರ್ಯಕರ್ತರಿಗೆ ಕೆಲವೊಬ್ಬರಿಗೆ ಬೆದರಿಕೆಯ ಕರೆಗಳು ಬರುವಂಥದ್ದು ಮತ್ತು ಏನಾದರೂ ನೀವು ಬೇರೆ ಪಾರ್ಟಿಗೆ ನೀವು ಮತ ಹಾಕೋದಾದ್ರೆ ನಿಮ್ಗೆ ಬಿಡುವುದಿಲ್ಲ ಅಂತ ಹೆದರಿಕೆ ಹಾಕುವಂಥ ಕೆಲವೊಂದಿಷ್ಟು ಕಾರ್ಯಗಳ ಕ್ಷೇತ್ರದಾಗ ನಡೆದವ್ರಿ. ಅದ್ರ ಕುರಿತಾಗಿ ಹೇಳೋದಾದ್ರೆ ತಾವೇನು ಹೇಳ್ತೀರಿ?
ಇದು ನಾನು ಇಲೆಕ್ಷನ್ಗೆ ಏರಿಯಾನ ಎಂಟರ್ ಆದ ಕೂಡಲೇ ಇವೆಲ್ಲ ನಡೀತಾ ಇದ್ದಾವೆ. ನಮ್ಮ ಕಾರ್ಯಕರ್ತರನ್ನು ಆಮಿಷ ಒಡ್ಡೋದು, ನಮ್ಮ ಕಾರ್ಯಕರ್ತರಿಗೆ ಅಧಿಕಾರದ ವ್ಯಾಮೋಹ ಹಚ್ಚಿಸೋದು, ಮತ್ತು ಅದನ್ನೂ ಕೇಳಲಿಲ್ಲ ಅಂದ್ರೆ ಅವರಿಗೆ ಬೆದರಿಕೆ, ಕೊಲೆ ಬೆದರಿಕೆಗಳು ಕೂಡ ನಡೀತಾವೆ. ನೀವು ಹೆಂಗೆ ಇಲ್ಲಿ ಇರ್ತೀರಿ ನೋಡ್ತೀವಿ, ನೀವು ಹೆಂಗೆ ಇಲ್ಲಿ ಜನ್ಮ ಮಾಡ್ತೀರಿ ನೋಡ್ತೀವಿ ಅಂತ ಕರೆಗಳು ಬರ್ತಾ ಇದ್ದಾವೆ. ಅದಕ್ಕಾಗಿ ನಮ್ಮ ಕೆಲವೊಂದು ಕಾರ್ಯಕರ್ತರು ನಿಷ್ಕ್ರಿಯರಾಗಿ ಮನೆಯಲ್ಲಿ ಕೂತಾರ. ಆದರೂ ಅವ್ರು ನನಗೆ ಏನು ಹೇಳೋದು, ಪ್ರೈವೇಟ್ಲೆ ನಾವು ಈ ನಮ್ಮ ಮೇಲೆ ಭಾಳ ಪ್ರೆಷರ್ ಇದೆ, ನಮ್ಮ ಮೇಲೆ ಭಾಳ ದಬಾವಿದೆ, ನಾವು ನಿಮ್ಗೆ ಓಪನ್ ಆಗಿ ಸಪೋರ್ಟ್ ಮಾಡಲ್ಲ ಸರ್, ಆದರೂ ನಾವು ನಿಮ್ಗೆ ಓಟ್ ಹಾಕ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ನಾನು ಈಗ ಯಾರು ಅವರು ಈ ಬೆದರಿಕೆ ಕರೆಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಈ ಪ್ರಜಾಪ್ರಭುತ್ವದ ವಿರುದ್ಧ ಏನು ಈ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ನಾ ಅವ್ರಿಗೆ ಹೇಳಕ್ಕೆ ಏನು ಬಯಸ್ತೀನಿ ಅಂತಂದ್ರೆ, ನೀವು ಎಷ್ಟೇ ದೊಡ್ಡ ಡಿಕ್ಟೇಟರ್ ಆದರೂ, ಯಾಕಂದರೆ ಹಿಟ್ಲರು, ನೆಪೋಲಿಯನು, ಮಿಸ್ಲೋನಿ ಅಂತ ದೊಡ್ಡ ದೊಡ್ಡ ಇವರು ಸರ್ವಾಧಿಕಾರಿಗಳು ಸಹ ಸೋತು ಹೋಗ್ಯಾರ ಪ್ರಜಾಪ್ರಭುತ್ವ ಮುನ್ನಡಿ. ಜನರ ಇಚ್ಛೆ ಇದ್ದಂಗೆ ನಡೆಯೋದೇ ಪ್ರಜಾಪ್ರಭುತ್ವ. ಜನರ ಮನುಷ್ಯನಾಗಿ ನೀವು ಇಲ್ಲ ಅಂದರೆ ನೀವು ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ, ನೀವು ಪೊಲೀಸ್ ಸ್ಟೇಷನ್ ತೊಗೊಂಡು ಅವ್ರ ಮನೆಯಲ್ಲಿ ಇಟ್ಕೊಂಡು ನೀವು ಅವ್ರಿಗೆ ಹರಾಸ್ ಮಾಡಿ, ನೀವು ಮಿಲ್ಟ್ರಿ ತಂದು ನೀವು ರಾಜ್ಯ ಮಾಡ್ತೀನಿ ಅಂತಂದ್ರೆ ಅದು ಅಸಾಧ್ಯ. ಯಾಕಂದರೆ will of the people is a will of the nation. ಇಲ್ಲಿ will of the people is for the progress, will of the people is for the peace and happiness. ಅವ್ರು ಆಲ್ರೆಡಿ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನತೆ ನನ್ನನ್ನು MP ಮಾಡಬೇಕು ಅಂತ ಹೇಳಿ ಆಲ್ರೆಡಿ ಅವ್ರು ಡಿಸೈಡ್ ಮಾಡ್ಯಾರ. ಈ ಎಲ್ಲ ಈ ಪ್ರಯತ್ನಗಳು ಎಷ್ಟು ಮಾಡಿದ್ರು ಅವು ಸಫಲ ಆಗಲ್ಲ ಅಂತ ಹೇಳಿ ನಾನು ಹೇಳ್ಬಯಸ್ತೇನೆ.
ರಾಷ್ಟ್ರೀಯ ಪಕ್ಷಕ್ಕಾಗಿ ಹೈಕಮಾಂಡ್ ಅಂತ ಇರುತ್ತೆ, ನಿಮಗೆ ಯಾರು ಹೈಕಮಾಂಡ್ ಸರ್?
ನನಗೆ ಹೈಕಮಾಂಡ್ ಇಲ್ಲಿ ಜನರನ್ನೇ. ಇಲ್ಲಿ ಚಿಕ್ಕೋಡಿ ಲೋಕಸಭಾ ಮತದ ಈ ಏನು 17,50,000 ಮತದಾರದಾರ, ಅವರೇ ನನಗೆ ಹೈಕಮಾಂಡ್. ಮತ್ತು ನಾನು ನಿಮ್ಗೊಂದೊಂದು ಹೇಳೋದು ಬಯಸ್ತೀನಿ, ನಮ್ಮದು ಒಂದೇ ಪಾರ್ಟಿ. ಯಾರು ಜನರ ಹತ್ತಿರ ಹೋಗ್ಯಾರ, ಜನರ ಒಪಿನಿಯನ್ ಕೇಳ್ಯಾರ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ನಾವು ಮೀಟಿಂಗ್ ಮಾಡಿ ನಂತರನ ನಾವು ಜನರ ಡಿಸಿಷನ್ ಮಾಡ್ಯಾರ ನಮ್ಮ ಕ್ಯಾಂಡಿಡೇಟ್ ಯಾರು ಆಗಬೇಕು ಅಂತ ಹೇಳಿ. ನಮ್ಮದು democratic process of selecting the candidate. ಈಗ ಬೇರೆ ಪಕ್ಷದಲ್ಲಿ ಅವರು ನಿಮಗೆ ತಂದೆ ಯಾರು, ಅವ್ರು ಯಾವ ಪೊಸಿಷನ್ದಾಗ ಇದಾರೆ, ಇಲ್ಲ ನಿಮ್ಮ ಹತ್ರ ಎಷ್ಟು ದುಡ್ಡಿವೆ, ಖರ್ಚು ಮಾಡೋಕೆ ನಿಮ್ಗೆ ಕೆಪಾಸಿಟಿ ಇದೆ, ಆ ಕ್ರೈಟೇರಿಯಾ ನೋಡಿ ಅವರಿಗೆ ಟಿಕೆಟ್ ಕೊಟ್ಟರೆ, ನಮ್ಮ ಪಕ್ಷ ಮಾತ್ರ ನನ್ನನ್ನು ಜನರ ಆಯ್ಕೆ ಮಾಡಿ ನೀವೇ ನಿಲ್ಲಬೇಕು ಅಂತ ಹೇಳಿ ನನಗೆ ಫೋರ್ಸ್ ಮಾಡಿ ನಿಲ್ಸ್ಯಾರ.
Thank you sir, ಧನ್ಯವಾದಗಳು.
ಶಂಭು ಕಲ್ಲೋಳಕರ್ಗೆ.